ರಾಜಸ್ಥಾನದ ಜೈಪುರದ ರೈಲ್ವೆ, ಮೊದಲನೇ ಸಲ ರಾಜಸ್ಥಾನಕ್ಕೆ ಹೋಗ್ತಾರೆ ಆ ಲೇಖಕರ ಹೆಸರು ಮರ್ತುಬಿಟ್ಟೆ ನಾನು. ಜೈಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲು ಬೋಗಿಯಿಂದ ಹೊರಗೆ ಹೆಜ್ಜೆ ಇಡುವಾಗ ಒಂಥರ ಮನಸ್ಸಿಗೆ ಕಳವಳ ಆಯ್ತಂತವ್ರಿಗೆ. ಈ ಭೂಮಿ ಮೇಲೆ ಕಾಲಿಡ್ತಾ ಇದ್ದೀನಿ, ಗೊತ್ತಿಲ್ಲ ಯಾವ ವೀರನ ಯಾವ ಶೂರನ ಶವ ಸಂಸ್ಕಾರ ಆಗಿದೆಯೋ ಇಲ್ಲಿ, ಯಾವ ವೀರನ ಯಾವ ಶೂರನ ಶವ ಸಂಸ್ಕಾರ ಆಗಿದೆಯೋ ಗೊತ್ತಿಲ್ಲ, ಅಪ್ಪಿತಪ್ಪಿ ಆತನ ಅಸ್ಥಿಯ ಮೇಲೆ ನಾನು ಕಾಲಿಟ್ಟು ಬಿಟ್ಟರೆ ಅನ್ನುವ ಕಳವಳದೊಂದಿಗೆ ನಾನು ಈ ಭೂಮಿಯ ಮೇಲೆ ಕಾಲಿಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ ಅಂತ ಲೇಖಕರೊಬ್ಬರು ಬರೀತಾರೆ. ಇವತ್ತು ನಮಗೆ ರಾಜಸ್ಥಾನದಿಂದ ಬಂದವರೇನು, ಮಾರ್ವಾಡಿಗಳು, ವ್ಯಾಪಾರ ಮಾಡೋರು, ಕನ್ನಡ ಕಲಿಯೋದಿಲ್ಲ, ಇಷ್ಟೇ ಇಷ್ಟೇ. ಅದನ್ನೇ ಹೇಳ್ತಾ ಇದ್ನಲ್ಲ ನಾನು, 30 ವರ್ಷಗಳಲ್ಲಿ ಆನ್ ಆನ್ ಆ್ಯಾವರೇಜ್ ಒಂದೊಂದು ದೇಶ ತನ್ನ ಸಂಸ್ಕೃತಿ, ತನ್ನ ಸಂಪ್ರದಾಯ, ಹಬ್ಬ ಹರಿದಿನ, ದೇವಾನುದೇವತೆಗಳನ್ನೆಲ್ಲ ತ್ಯಾಗ ಮಾಡಿ ದಾಳಿಕೋರರು ಹೇಳಿದ್ದನ್ನು ಕೇಳ್ಕೊಂಡು ಹೊರಟ್ಬಿಟ್ಟು 30 ವರ್ಷಕ್ಕೆ. ಅದೇ ಸಿರೀಸ್ನಲ್ಲಿ ಭಾರತದ ಗಡಿಗೂ ಆ ದಾಳಿಕೋರರು ಬಂದರು. ಭಾರತದ ಒಳಗೆ ಬಿಟ್ಟುಕೊಳ್ಳುವುದಕ್ಕೆ ನಾವು ತೆಗೆದುಕೊಂಡ ಅವಧಿ 500 ವರ್ಷ. 500 ವರ್ಷ ನಮ್ಮ ಪೂರ್ವಿಕರು ಗಡಿಯಲ್ಲಿ ತಡೆದು ನಿಲ್ಲಿಸಿದ್ರು ಅವರನ್ನ. 500 ವರ್ಷ ಅಂದರೆ ಸುಮ್ಮನೆ ನಿಲ್ಲಿಸ್ಬಿಟ್ರಾ, ಬರಬೇಡಿ ಒಳಗೆ ಅಂತ? ಇಲ್ಲ, ನಿರಂತರವಾಗಿ ಕದನಗಳಾದವು, ನಿರಂತರವಾಗಿ ಯುದ್ಧಗಳಾದವು. ಅಂತಿಮವಾಗಿ ದೆಹಲಿ ತನಕ ಬಂದು ಒಂದು ಧ್ವಜ ನೆಡೋದಕ್ಕೆ ಆ ದಾಳಿಕೋರರು 500 ವರ್ಷ ತಗೊಂಡ್ರು. 5 ಶತಮಾನ ನಮ್ಮ ಪೂರ್ವಜರು ಹೋರಾಡಿದ್ರು. ಉಳಿದ ದೇಶಗಳಂತೆ ಯುನಾನ, ಮಿಸ್ರ, ರೋಮ್ ರೀತಿಯಲ್ಲಿ ಆವಾಗಿನ ನಮ್ಮ ಪೂರ್ವಜರು ಕೂಡ ಅದೇ ರೀತಿಯಲ್ಲಿ ಶರಣಾಗತರಾಗ್ಬಿಟ್ಟಿದ್ರೆ ಇವತ್ತು ಹಿಂಗೆ ಕುತ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ವಾ ನಾವು? rama ಇರ್ತಿದ್ನಾ, ಕೃಷ್ಣ ಇರ್ತಿದ್ನಾ, ಕೊರಗಜ್ಜ ಇರ್ತಿದ್ನಾ ಇಲ್ಲಿ? ಆ ತ್ಯಾಗದ ಪ್ರತಿಫಲವನ್ನು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಆ ಕಾರಣಕ್ಕೆ ಪಿತೃಋಣ ನನಗೆ ಅತ್ಯಂತ ದೊಡ್ಡದು ಅನಿಸುತ್ತೆ. ಪಿತೃಋಣ ಅತ್ಯಂತ ದೊಡ್ಡದು ಅನಿಸೋದು ಆ ಕಾರಣಕ್ಕೆ. ಅದರ ಪ್ರಜ್ಞೆ, ಪರಿಕಲ್ಪನೆ ನಮ್ಮೆಲ್ಲರಲ್ಲೂ ಇರಬೇಕಾಗತ್ತೆ. ರಾಜಸ್ಥಾನದ ಮಣ್ಣಿನ ಬಗ್ಗೆ ಹೇಳ್ತಾ ಇದ್ದೆ. ಆ ಹೋರಾಟಗಳನ್ನು ನೆನಪಿಸಿಕೊಳ್ಳಬೇಕು. ದಾಳಿಕೋರರ ದಾಳಿ ಇನ್ನ ಹಿಮ್ಮೆಟ್ಟಿಸುವುದಕ್ಕಾಗುವುದಿಲ್ಲ ಅಂದಾಗ ಖಾಲಿಯಾಗಿರುವ ಕಲ್ಯಾಣಿಯಲ್ಲಿ ಕಟ್ಟಿಗೆಗಳನ್ನು ಒಟ್ಟಿ ಅದಕ್ಕೆ ಬೆಂಕಿ ಹಚ್ಚಿ ಸಾವಿರಾರು ಸಂಖ್ಯೆಯ ಹೆಣ್ಣು ಮಕ್ಕಳು ಅಗ್ನಿಪ್ರವೇಶ ಮಾಡಿಬಿಟ್ರಲ್ಲ. ಅಂಥದ್ದೊಂದು ನಿರ್ಣಯವನ್ನು, ನಿರ್ಧಾರವನ್ನು ಅವತ್ತು ಆಗಿನ ಕಾಲದಲ್ಲಿ ಅವರು ತೆಗೆದುಕೊಂಡಿರದೇ ಹೋಗಿದ್ದರೆ ಆಯಿತು, ದಾಳಿ ಮಾಡ್ತೀರಾ ಸರಿ ಮಾಡಿ, ನಮ್ಮ ಗಂಡಂದರು ಸೋತ್ರ ಸರಿ, ನಾವು ನಿಮಗೆ ಪತ್ನಿಯರಾಗಿರ್ಬೇಕಾ ಉಪಪತ್ನಿಯರಾಗಿರ್ಬೇಕಾ, ಅದಕ್ಕೆ ನಾವು ತಯಾರಾಗಿದ್ದೇವೆ ಅಂತ ಹೆಣ್ಣು ಮಕ್ಕಳು ಹೊರಟು ಬಿಟ್ಟಿದ್ದರೆ ಇವತ್ತು ಈ ದೇಶ ಏನಾಗಿರ್ತಿತ್ತು? 1947ರಲ್ಲಿ ಎರಡು ಪಾಕಿಸ್ತಾನಗಳು ಒಡೆದು ಹೋದ್ವಲ್ಲ, ಈಸ್ಟ್ ಪಾಕಿಸ್ತಾನ್ ಮತ್ತು ವೆಸ್ಟ್ ಪಾಕಿಸ್ತಾನ್. ಈಸ್ಟ್ ಪಾಕಿಸ್ತಾನ್ನ ಲೆಕ್ಕದಲ್ಲಿ ರಾಜಸ್ಥಾನ ಹೋಗಿರ್ತಿರ್ಲಿಲ್ವ? ಅಂಥ ಶೂರರ ಕಾರಣಕ್ಕಾಗಿ, ವೀರರ ಕಾರಣಕ್ಕಾಗಿ ಇವತ್ತು ಈ ಸಂಸ್ಕೃತಿ ಉಳ್ಕೊಂಡಿದೆ. ಇದು ಕೇವಲ ಆಚರಣೆಯ ಬಲವೊಂದರಿಂದ ಮಾತ್ರ ಅಲ್ಲ, ಕ್ಷಾತ್ರದಿಂದ ಉಳ್ಕೊಂಡಿರುವಂಥದ್ದು, ಕ್ಷಾತ್ರದಿಂದ ಉಳ್ಕೊಂಡಿರುವಂಥದ್ದು. ಇಂಥ ಕ್ಷಾತ್ರದಿಂದ ಉಳಿದುಕೊಂಡಿರುವಂಥ ಈ ಶ್ರದ್ಧೆ, ಈ ನಂಬಿಕೆ, ಈ ಆಚರಣೆಗಳನ್ನು ಯಾರ್ಯಾರದೋ ಪ್ರೊಪಗಂಡಗಳಲ್ಲಾಡಿಸಬಾರದು, ಯಾರ್ಯಾರದ್ದೋ ದುಷ್ಪ್ರಚಾರಗಳಲ್ಲಾಡಿಸಬಾರದು. ಸ್ವಾತಂತ್ರ್ಯ ಅನ್ನೋದು ಬಂದ ನಂತರ ನೋಡಿ, ಮೊಬೈಲ್ ಬಗ್ಗೆ ಗುರುಗಳು ಕೂಡ ಮಾತಾಡಿದ್ರು. ಹೌದು, ಬಹಳ ಕಳವಳಕಾರಿಯಾಗಿದೆ ವಿಷಯ. ಮೊದಲು 3 ತಾಸಿನ ಸಿನಿಮಾ ಇರ್ತಿತ್ತು, ಟಿಕೆಟ್ ತಗೊಂಡು ಹೋಗಿ ಕೂತ್ಕೊಳ್ತಿದ್ವಿ. ಆ 3 ತಾಸಿನ ಕೊನೆಯ 5ರಿಂದ 6 ನಿಮಿಷದಲ್ಲಿ ಕ್ಲೈಮ್ಯಾಕ್ಸ್ ಬರ್ತಿತ್ತು. ಆ 5-6 ನಿಮಿಷದ ಕ್ಲೈಮ್ಯಾಕ್ಸನ್ನು ನೋಡೋದಕ್ಕೆ 2.5, 2.75 ಗಂಟೆ ಕೂತ್ಕೋತಾ ಇದ್ವಿ ನಾವು. ಈಗ ರೀಲ್ಸು 60ನೇ ಸೆಕೆಂಡಿಗೆ ಕ್ಲೈಮ್ಯಾಕ್ಸ್ ಬರದೆ ಹೋದರೆ ನಾವು ಸ್ಕ್ರೋಲ್ ಅಪ್ ಮಾಡಿಬಿಡ್ತೀವಿ, ಸ್ಕ್ರೋಲ್ ಮಾಡಿಬಿಡ್ತೀವಿ. 60ನೇ ಸೆಕೆಂಡಿಗೆ ಕ್ಲೈಮ್ಯಾಕ್ಸ್ ಬೇಕೀಗ. ಈ ಮೊಬೈಲ್ನ ಕ್ರಾಂತಿ ಆದಾಗ ಇದಕ್ಕೆ ಎರಡು ಮುಖಗಳಿದ್ದಾವೆ, ಎರಡು ಮುಖಗಳಿದ್ದಾವೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಈ ದೇಶದ ಯುವಕ ಯುವತಿಯರು, ಬಾಲಕ ಬಾಲಕಿಯರು ಏನನ್ನು ಓದಬೇಕು, ಯಾವುದರ ಬಗ್ಗೆ ಚಿಂತನೆ ಮಾಡಬೇಕು, ಅವರು ಮುಂದೆ ದೊಡ್ಡವರಾದ ನಂತರ ಯಾವ ಮನಸ್ಥಿತಿಯಲ್ಲಿರಬೇಕು ಅನ್ನುವುದನ್ನು ನಿರ್ಧರಿಸೋದಕ್ಕೂ ಒಂದು ವ್ಯವಸ್ಥೆ ಬಂತು. ಆ ವ್ಯವಸ್ಥೆ ಒಂದು ನಿರ್ದಿಷ್ಟ ಸಿದ್ಧಾಂತದ ಕೈಯಲ್ಲಿತ್ತು. ಆ ಸಿದ್ಧಾಂತ ಡಿಸೈಡ್ ಮಾಡ್ತಿತ್ತು ನಮ್ಮ ಮಕ್ಕಳ ಪಠ್ಯಪುಸ್ತಕಗಳಲ್ಲಿ ಏನಿರಬೇಕು ಅಂತ. ನಮ್ಮ ಮಕ್ಕಳು ಕಾಲೇಜಿನಲ್ಲಿ ಲೈಬ್ರರಿಗೆ ಹೋದರೆ ಅವರು ಕೈ ಹಾಕಿದ್ರೆ ಲೈಬ್ರರಿ ರ್ಯಾಕ್ನಲ್ಲಿ ಯಾವ ಪುಸ್ತಕ ಇರಬೇಕು ಅನ್ನೋದನ್ನು ಆ ಸಿದ್ಧಾಂತ ನಿರ್ಧಾರ ಮಾಡ್ತಿತ್ತು. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಅಪಸವ್ಯಗಳಾದವು. ಆ ಅಪಸವ್ಯಗಳ ಹೊರತಾಗಿಯೂ ಈ ಸಂಸ್ಕೃತಿ ಮತ್ತೆ ಗಟ್ಟಿಯಾಗಿ ನಿಂತುಕೊಂಡಿದ್ದು ಹೆಂಗೆ ಅಂದರೆ ಈ ತಾಯಂದರ ಕಾರಣಕ್ಕಾಗಿ. ತಾಯಂದಿರ ಕಾರಣಕ್ಕಾಗಿ. ನೀನು ಶಾಲೆಗೆ ಹೋಗಿ ಶಾಲೆಯಲ್ಲಿ ಏನೇ ಓದಿ ಬಂದರೂ ಮನೆಗೆ ಬಂದ ಮೇಲೆ ಒಂದು ಕುಮಾರವ್ಯಾಸ ಭಾರತವನ್ನು ಹೇಳುವ ಪದ್ಧತಿ ಇತ್ತಿಲ್ಲಿ. ಅಜ್ಜ ಅಜ್ಜಿ ಕೂಡಿಸ್ಕೊಂಡು ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುವ ಪದ್ಧತಿ ಇತ್ತು. rama ಯಾಕೆ ಶ್ರೇಷ್ಠ, ಕೃಷ್ಣನ ಲೀಲೆಗಳೇನು ಅಂತ ಹೇಳುವಂಥ ವ್ಯವಸ್ಥೆ ಕುಟುಂಬದಲ್ಲಿದ್ದ ಕಾರಣಕ್ಕಾಗಿ ಅದು ಗಟ್ಟಿಯಾಗಿ ನಿಂತ್ಕಂತು. ಭಾಳ ಸಲ ನಾನು ತಮಾಷೆಯಾಗಿ ಹೇಳ್ತೀನಿ, ನಮ್ಮ ಮಕ್ಕಳು ಶಾಲೆಯ ಪಠ್ಯಪುಸ್ತಕಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಬಿಟ್ಟಿದ್ರೆ ದೇಶದ ಸಂಸ್ಕೃತಿ ನಾಶ ಆಗ್ಬಿಡ್ತಿತ್ತು. ಪುಣ್ಯ ನಮ್ಮದು, ನಾವು ಬರೀ ಎಕ್ಸಾಮ್ಗಷ್ಟೇ ಓದಿದ್ವಿ ಅದನ್ನು. ಸ್ಪೆಷಲಿ ಇತಿಹಾಸದ ಪುಸ್ತಕಗಳನ್ನು ಕೇವಲ ಪರೀಕ್ಷೆಗೆ ಓದಿದ್ವಿ ನಾವು. ಓದದ, ಕ್ಲಾಸ್ ಅಟೆಂಡ್ ಮಾಡ್ದ, ಬಂದ, ಪರೀಕ್ಷೆ ಬರದ, ಮಾರನೇ ದಿವಸ ಆ ಪುಸ್ತಕ ಎಲ್ಲೋ ನಾವೆಲ್ಲೋ. ಹಾಗೆ ಇದ್ದ ಕಾರಣಕ್ಕಾಗಿ ಈ ಸಂಸ್ಕೃತಿ ಉಳ್ಕಂತು. ಅದರ್ವೈಸ್ ಒಂದು ನಿರಭಿಮಾನಿ ಸಂತತಿಯೊಂದನ್ನು ತಯಾರು ಮಾಡುವುದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು ಈ ದೇಶದಲ್ಲಿ, ನಿರಭಿಮಾನಿ ಸಂತತಿಯನ್ನು ತಯಾರಿಸೋದಕ್ಕೆ. ಅದು ಸಾಧ್ಯ ಆಗಲಿಲ್ಲ. ಅದಾದ ನಂತರ ಅಭಿಮಾನಿ ಸಂತತಿಯೊಂದರ ಅವಶ್ಯಕತೆ ಇತ್ತಲ್ಲ. ಯಾವ ವ್ಯವಸ್ಥೆ ಸ್ವಾತಂತ್ರ್ಯ ನಂತರ ನಾವು ಏನನ್ನು ಓದಬೇಕು, ಏನನ್ನು ಚಿಂತನೆ ಮಾಡಬೇಕು, ಏನನ್ನು ಮಾತನಾಡಬೇಕು ಅಂತ ನಿರ್ಧರಿಸ್ತಾ ಇತ್ತೋ ಆ ವ್ಯವಸ್ಥೆಯನ್ನು ಸೋಲಿಸೋದಕ್ಕೊಂದು ಪ್ರತಿವ್ಯವಸ್ಥೆ ಬೇಕಾಗಿತ್ತಲ್ಲ. ಆ ಪ್ರತಿವ್ಯವಸ್ಥೆ ಬಂದದ್ದು ಇವತ್ತು ನಾವು ಬೈತಾ ಇರುವ ಈ ಮೊಬೈಲ್ನಿಂದಲೇ. ಚೀಪ್ ಡೇಟಾ ಅಂತ ಏನು ಕರೆದ್ವಲ್ಲ, ಇಡೀ ಪ್ರಪಂಚದಲ್ಲಿ ನೀವು ಅತ್ಯಂತ ಕಡಿಮೆ ಬೆಲೆಗೆ ಇಂಟರ್ನೆಟ್ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನು ನೋಡಿದ್ರೆ ಇಸ್ರೇಲ್ ನಂತರದ ಸ್ಥಾನ ಭಾರತಕ್ಕೆ. ಅತ್ಯಂತ ಕಡಿಮೆ ಬೆಲೆಗೆ ಇಂಟರ್ನೆಟ್ ಸಿಗುತ್ತೆ. ಭಾರತೀಯತೆಯ ಪುನರುತ್ಥಾನಕ್ಕೆ ಈ ಮೊಬೈಲ್ ಕೊಟ್ಟ ಕೊಡುಗೆ ದೊಡ್ಡದು, ಚೀಪ್ ಡೇಟಾ ಕೊಟ್ಟ ಕೊಡುಗೆ ದೊಡ್ಡದು. ಯಾವುದು ನಮ್ಮ ಪಠ್ಯಪುಸ್ತಕಗಳಲ್ಲಿ ಸಿಗಲಿಲ್ಲವೋ, ಯಾವುದು ಲೈಬ್ರರಿಗಳಲ್ಲಿ ಸಿಗಲಿಲ್ಲವೋ, ಯಾವುದು ಒಂದು ನಿರ್ದಿಷ್ಟ ಸಿದ್ಧಾಂತದ ಕಾರಣಕ್ಕಾಗಿ ನಮ್ಮ ಮಕ್ಕಳಿಗೆ ದೊರೆಯಲಿಲ್ಲವೋ ಅದು ಮೊಬೈಲ್ನಲ್ಲಿ ದೊರೆಯೋದಕ್ಕೆ ಶುರುವಾಯಿತು. ಭಾರತೀಯ ಪುನರುತ್ಥಾನಕ್ಕೆ, ಭಾರತೀಯತೆಯ ಪುನರುತ್ಥಾನಕ್ಕೆ ಚೀಪ್ ಡೇಟಾ ದೊಡ್ಡ ಕೊಡುಗೆ ಕೊಡ್ತು ಅನ್ನೋದನ್ನು ನನ್ನ ಹತ್ರ ಒಬ್ಬ ಇಂಟೆಲಿಜೆನ್ಸ್ ಆಫೀಸರ್ ಕೂತ್ಕೊಂಡು, IPS officer ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದರು. ಜನ ಪ್ರಶ್ನೆಗಳನ್ನು ಕೇಳೋದಕ್ಕೆ ಶುರು ಮಾಡಿದ್ರು. ಅದರ್ವೈಸ್ ಏನು ಓದ್ತಿದ್ವಿ ನಾವು? ಮೊಘಲರ ವಾಸ್ತುಶಿಲ್ಪ, ಭಾರತೀಯ ಸಂಸ್ಕೃತಿಗೆ ಅವರು ಕೊಟ್ಟ ಕೊಡುಗೆಗಳು, ಔರಂಗಜೇಬನ ಕಾಲ. ಬಹಳ ಆಶ್ಚರ್ಯ ಆಗುತ್ತೆ. ನಾನು ತುಂಬ ಮೆಚ್ಚಿಕೊಂಡಿದ್ದಂಥ ಒಬ್ಬ ಲೇಖಕರು ಹಿಂಗೆ ವೇದಿಕೆಯ ಭಾಷಣವೊಂದರಲ್ಲಿ ಹೇಳಿದ್ರು, ಔರಂಗಜೇಬ ಒಬ್ಬ ಸಮಾಜವಾದಿ ರಾಜನಾಗಿದ್ದ, ಆತನ ಸಮಾಧಿಗೆ ಹೋಗಿದ್ದೆ ನಾನು ಔರಂಗಾಬಾದ್ಗೆ, ಎಷ್ಟು ಸಿಂಪಲ್ ಆದಂಥ ಸಮಾಧಿ ಇತ್ತು, ನನ್ನ ಪ್ರಕಾರ ಆತ ಒಬ್ಬ ಸೋಷಿಯಲಿಸ್ಟ್ ರಾಜ. ಸೋಷಿಯಲಿಸ್ಟ್ ರಾಜ ಎಲ್ಲಿಂದ ಬಂತು ಆ ಮಾತು? ಅರೆ, ಪಠ್ಯಪುಸ್ತಕದಲ್ಲೂ ಅದನ್ನೇ ಅಲ್ಲ ನೀವು ಹೇಳಿದ್ದು. ಈ ಮೊಬೈಲ್ನ ಕಾರಣಕ್ಕಾಗಿ ಔರಂಗಜೇಬ ಏನು ಅನ್ನುವುದು ನಮಗೆ ಗೊತ್ತಾಗ ಹಂಗಾಯಿತು. ಯಾರೋ ಒಬ್ಬ ಇತಿಹಾಸ ತಜ್ಞರು ಸಂಶೋಧನೆಗಳ ಆಧಾರದ ಮೇಲೆ ಆತನ ಬದುಕು ಹಿಂಗಿತ್ತು ನೋಡ್ರಿ ಅಂತ ಹೇಳಿದ್ರು. ಆತನ ಬದುಕು ಹಿಂಗಿತ್ತು ನೋಡ್ರಿ ಅಂತ. ಒಂದು ಪೀಳಿಗೆಗೆ ಮಾಡಬಹುದಾದ ಅತಿ ದೊಡ್ಡ ದ್ರೋಹ ಅಂದರೆ ತಪ್ಪು ಮೌಲ್ಯಗಳನ್ನು ಕೊಡೋದು. ಒಂದು ಪೀಳಿಗೆಗೆ ಮಾಡಬಹುದಾದ ಅತಿ ದೊಡ್ಡ ದ್ರೋಹ ಅದು. ಯಾವ ವ್ಯಕ್ತಿ ಸಿಂಹಾಸನಕ್ಕೇರಬೇಕು ಅನ್ನುವ ಕಾರಣಕ್ಕೆ ತನ್ನದೇ ಸಹೋದರರನ್ನು ಕತ್ತರಿಸಿ ಕೊಂದು ಹಾಕದ್ನು, ತಾನು ಹುಟ್ಟಿಸಿದ ತಂದೆಯನ್ನು ಜೈಲಿಗೆ ಹಾಕದ್ನು. ಅದು ಎಂಥ ಜೈಲು! ಶಹಜಹಾನ್ನನ್ನ ತಾಜ್ ಮಹಲ್ ಎದುರಿಗೆ ನೀನು ಕಿಟಕಿಯಲ್ಲಿ ನೀನು ಕಟ್ಸಿರೋ ತಾಜ್ ಮಹಲ್ ನೋಡ್ಕೊಂಡು ನೀನು ಜೈಲಲ್ಲಿರುವಂಥ ಜೈಲಲ್ಲಿಟ್ಟ. ಆತನಿಗೆ ದಿನಕ್ಕೆ 3 ರೊಟ್ಟಿ, ಒಂದು ಮಡಿಕೆಯಲ್ಲಿ ಇಷ್ಟೇ ನೀರು ಕೊಡಬೇಕು ಅನ್ನೋದು ನಿರ್ಧಾರ, ಕಟ್ಟುನಿಟ್ಟಿನ ಆಜ್ಞೆಯಾಗಿತ್ತು ಔರಂಗಜೇಬಂದು, ಇಷ್ಟೇ ನೀರು ಕೊಡ್ಬೇಕು ನಮ್ಮ ಅಪ್ಪನಿಗೆ ಅಂತ. ಬೇಸಿಗೆಯ ಬಿಸಿ ಸೆಖೆ ಆಗ್ರಾದು. ಅಪ್ಪ ಮನವಿ ಕಳಿಸ್ತಾನೆ, ಇನ್ನೊಂದು ಸ್ವಲ್ಪ ನೀರು ಸಾಕಾಗ್ತಿಲ್ಲ, ಸ್ವಲ್ಪ ನೀರು ಜಾಸ್ತಿ ಕೊಡು ಅಂತಂದರೆ ಔರಂಗಜೇಬ ಹೇಳ್ತಾನೆ, ಇದಕ್ಕಿಂತ ಜಾಸ್ತಿ ನೀರು ಸಿಗೋದಿಲ್ಲ ನಿನಗೆ ಅಂತ. ಶಹಜಹಾನ್ ಒಂದು ದೋಹಾ ಬರೀತಾನೆ, ಪರ್ಷಿಯನ್ನಲ್ಲಿದೆ, ಅದರ ಎಕ್ಸಾಕ್ಟ್ ವರ್ಬ್ಯಾಟಿಮ್ ನೆನಪಿಲ್ಲ ನನಗೆ. ಆತ ಹೇಳೋದು, ನಾವು ಯಾರ ಮೇಲೆ ಆಳ್ವಿಕೆ ಮಾಡಿದ್ವಲ್ಲ ಕಾಫಿರರು, ಕಾಫಿರರು ಎಂಥವರು ಅಂದರೆ ವರ್ಷಕ್ಕೊಂದು ಸಲ ತೀರಿ ಹೋದಂಥ ಪಿತೃಗಳಿಗೆ ನೀರು ಕೊಡ್ತಾರವರು, ಮೃತಪಟ್ಟವರಿಗೆ ನೀರು ಕೊಡ್ತಾರವರು, ಬದುಕಿರುವ ಅಪ್ಪನಿಗೆ ಮಗ ನೀರು ಕೊಡ್ತಾ ಇಲ್ಲ ಇಲ್ಲಿ ಅಂತ ಬರೆದಿಡ್ತಾನ ಆತ. ಆ ಶಹಜಹಾನನಿಗೆ ಹಲವು ದೇವರಿಗೆ ಹರಕೆ ಹೊತ್ತ ನಂತರ ಹುಟ್ಟಿದಂಥ ಒಬ್ಬ ಮಗ ಇದ್ದ ದಾರಾಶಿಕೋ ಅಂತ. ದಾರಾಶಿಕೋನಿಗೆ ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ಭಗವದ್ಗೀತೆ ಅತ್ಯಂತ ಕುತೂಹಲ, ಅತ್ಯಂತ ಆಸಕ್ತಿ. ಕಾಶಿಯಿಂದ ಪಂಡಿತರನ್ನ ಕರೆಸ್ಕೊಂಡು ಆತ ಸಂಸ್ಕೃತ ಕಲಿತಾನೆ, ಪರ್ಷಿಯನ್ ಭಾಷೆಗೆ ಉಪನಿಷತ್ತುಗಳನ್ನು ಟ್ರಾನ್ಸ್ಲೇಟ್ ಮಾಡ್ತಾನೆ. ಅಂಥ ದಾರಾಶಿಕೋ ರಾಜ ಆಗಬೇಕು ಅಂತ ಶಹಜಹಾನ್ ಬಯಸ್ತಾ ಇದ್ದರೆ, ಜೈಲಿನಲ್ಲಿ ಕೂತ್ಕೊಂಡು ಆತ ಪ್ರಾರ್ಥನೆ ಮಾಡ್ಕೋತಾ ಇದ್ದರೆ, ಹೊರಗಡೆ ಯುದ್ಧ ನಡೀತಾ ಇತ್ತು ಅಣ್ಣ ತಮ್ಮಂದರಿಗೆ. ಆತ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದ, ಹೆಂಗಾದರೂ ಮಾಡಿ ಈ ಔರಂಗಜೇಬನನ್ನು ದಾರಾಶಿಕೋ ಸಾಯಿಸ್ಬಿಡ್ಲಿ, ದಾರಾಶಿಕೋಗೆ ಸಿಂಹಾಸನ ದೊರೆಯಲಿ. ಒಂದು ದೊಡ್ಡ ಪಾತ್ರೆಯಲ್ಲಿ ತಲೆ ಬರುತ್ತೆ ಆತನಿಗೊಂದು, ಅದರ ಮೇಲೆ ಬಟ್ಟೆ ಸುತ್ತಿರ್ತಾರೆ. ಅಯ್ಯೋ ನನ್ನ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಬಿಟ್ಟ, ಹೋಗೊಟ್ಟ ನನ್ನ ದೇವರು, ನನ್ನ ಪ್ರಾರ್ಥನೆ ಫಲಿಸ್ತು, ಇಲ್ಲಿ ಔರಂಗಜೇಬನ ತಲೆ ಬಂದಿದೆ ಅಂಥೇಳಿ ಓಡಿ ಹೋಗಿ ಆತ ಬಟ್ಟೆಯನ್ನು ತೆಗೆದ್ರೆ ದಾರಾಶಿಕೊಂದು ತಲೆ ಇರುತ್ತೆ ಅದರಲ್ಲಿ. ಇಂಥವರುಗಳನ್ನು ಶ್ರೇಷ್ಠ ವ್ಯಕ್ತಿಗಳು ಅನ್ನುವಂತೆ ನಮ್ಮ ಪಠ್ಯಪುಸ್ತಕ ಹೇಳ್ತಾ ಬಂತು, ಸಾಹಿತಿಗಳು ಹೇಳ್ತಾ ಬರ್ತಾರೆ, ಸೋಷಿಯಲಿಸ್ಟ್ ರಾಜ ಆತ, ಸಮಾಜವಾದಿ ರಾಜ ಆತ ಅಂತ. ಅಂತಿಮವಾಗಿ ಇಂಥದ್ದೂ ಒಂದು ಇತಿಹಾಸ ಇತ್ತು ಅನ್ನೋದು ನಮಗೆ ಗೊತ್ತಾಗಿದ್ದೇನು, ತಿಳಿಸಿದ್ದೇನು ಅಂತಂದರೆ ಇದೇ ಚೀಪ್ ಡೇಟಾ. ಇದು ತುಂಬ ದೊಡ್ಡ ಬದಲಾವಣೆಯನ್ನು ತಂತು. ಯಾರೋ ಬಹಳ ಅದ್ಭುತವಾಗಿ ಭಾಗವತ ಹೇಳ್ತಾರೆ, ಭಗವದ್ಗೀತೆಯನ್ನು ವಿವರಿಸ್ತಾರೆ, ಅವ್ರದ್ದು ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಆಗುತ್ತೆ, ಮತ್ತೆಲ್ಲೋ ಕೂತ್ಕೊಂಡು ಯಾರೋ ನೋಡ್ತಾರೆ. ಈ ಪುಣ್ಯದ ಕೆಲಸಗಳು ಆಯಿತು ಮೊಬೈಲ್ನಿಂದ, ಇಂಟರ್ನೆಟ್ನಿಂದ.